ಬಿ ಚೆನ್ನಾರೆಡ್ಡಿ ಸಾರಿಗೆ ಉದ್ಯಮದ ಭೀಷ್ಮ ಪಿತಾಮಹ ಅಂತ ಹೇಳಿ ಇವರನ್ನ ಕರೆಯಲಾಗುತ್ತೆ. ತಂದೆ ಬಜ್ಜಾರೆಡ್ಡಿ, ತಾಯಿ ತಿಮ್ಮಕ್ಕ. ಈ ದಂಪತಿಗಳ ನಾಲ್ಕನೇ ಸುಪುತ್ರರಾಗಿ ಜಮೀನ್ದಾರರ ಕುಟುಂಬದಲ್ಲಿ ಬೆಂಗಳೂರಿನ ಆನೇಕಲ್ ತಾಲೂಕಿನ ಯಾರಂಡಹಳ್ಳಿ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಮೂವತ್ತೇಳು ಆಗಸ್ಟ್ ಹದಿನಾಲ್ಕರಂದು ಜನಿಸ್ತಾರೆ. ಬೆಂಗಳೂರಿನ ಸೆಂಟ್ ಜೋಸೆಫ್ ಆರ್ಟ್ಸ್ ಮತ್ತು ಸೈನ್ಸ್ ಕಾಲೇಜಿನಲ್ಲಿ ಸಾವಿರದ ಒಂಬೈನೂರ ಅರವತ್ತನೇ ಇಸವಿಯಲ್ಲಿ ಬಿ ಎ ಪದವಿಯನ್ನು ಪಡೆದಿದ್ದಾರೆ. ನಂತರ ಕಾನೂನು ಪದವಿಯನ್ನು ಪಡೆಯೋದಕ್ಕೆ ಹೊರಟಾಗ ಅವರಿಗೆ ಸಾರಿಗೆ ಉದ್ಯಮದ ಕಡೆಗೆ ಆಕರ್ಷಿತರಾಗಿ ನಂತರ ನವೀನ್ ಟ್ರಾನ್ಸ್ಪೋರ್ಟ್ ಹೆಸರಿನಲ್ಲಿ ಸತತವಾಗಿ ಅರವತ್ತು ವರ್ಷಗಳಿಂದ ಕರ್ನಾಟಕ ರಾಜ್ಯದಾದ್ಯಂತ ಹೆಸರುವಾಸಿಯಾಗಿದ್ದಾರೆ. ಹೋರಾಟದ ಮನೋಭಾವ ಉಳ್ಳಂತಹ ಚೆನ್ನಾರೆಡ್ಡಿ ಅವರಿಗೆ ಸಿಕ್ಕಂತಹ ಮೊದಲ ಯಶಸ್ಸು ಅಂತ ಹೇಳಿದ್ರೆ, ಶ್ರೀ ಡಿ ದೇವರಾಜ ಅರಸು ಮುಖ್ಯಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲಿ ಆಕ್ಟ್ರಾಯ್ ವಿರುದ್ಧವಾಗಿ ಪ್ರಬಲ ಹೋರಾಟದ ಫಲವಾಗಿ ಆಕ್ಟ್ರಾಯ್ ಕೊನೆಗೊಳಿಸಲಾಯಿತು. ಇನ್ನು ಬೆಂಗಳೂರಿನಲ್ಲಿ ಮೊಬೈಲ್ ಕೋರ್ಟನ್ನು ನಿಲ್ಲಿಸೋದಕ್ಕೆ ಬೃಹತ್ ಹೋರಾಟದ ನಂತರ ಸರ್ಕಾರ ಅದನ್ನು ಕೂಡ ರದ್ದು ಮಾಡಿತ್ತು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ Federation of Karnataka Lorry Owners Association ಸ್ಥಾಪನೆ ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೆ ಅದರ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಾರೆ. ನಂತರ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. Bengaluru Commercial Transporters Credit Cooperative ಸೊಸೈಟಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅದನ್ನು ಸ್ಥಾಪನೆ ಮಾಡಿ ಹದಿನಾರು ಲಕ್ಷ ಮೂಲ ಬಂಡವಾಳದಿಂದ ಆರಂಭವಾದಂಥ ಈ ಒಂದು ಸೊಸೈಟಿ ಇಂದು ಐವತ್ತು ಕೋಟಿ ರೂಪಾಯಿ ಬಂಡವಾಳದೊಂದಿಗೆ ಸುಮಾರು ನೂರ ಇಪ್ಪತ್ತು ಕೋಟಿ ವ್ಯವಹಾರಿಕ ಬಂಡವಾಳವಾಗಿ ಪರಿವರ್ತನೆಯಾಗಿದೆ. ಜೊತೆಗೆ ಇದು ಬೃಹದಾಕಾರವಾಗಿ ಬೆಳೆದು ನಿಂತು ಇಂದು ಎರಡು ಸ್ವಂತ ಕಟ್ಟಡಗಳನ್ನು ಕೂಡ ಹೊಂದಿರುವಂಥದ್ದು. ಬಿಎಂಒ ಸಿಸಿಎಸ್ ಸೊಸೈಟಿಗೆ ಎರಡು ಸಾವಿರದ ಮೂರರಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಹದಿನೇಳು ಕೋಟಿ ಬಂಡವಾಳವನ್ನು ಎಂಬತ್ತು ಕೋಟಿಯವರೆಗೆ ತಂದದ್ದು ಇದು ಇವರ ಉತ್ತಮ ಆಡಳಿತಕ್ಕೆ ಒಂದು ನಿದರ್ಶನ. All India Goods Vehicle Owners Association ಅಧ್ಯಕ್ಷರಾಗಿ ಇಪ್ಪತ್ತು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿ ರಾಜ್ಯದ ಟ್ರಾನ್ಸ್ಪೋರ್ಟ್ ಉದ್ಯಮಕ್ಕೆ ಸಾಕಷ್ಟು ಬದಲಾವಣೆಗಳನ್ನು ತಂದಿದ್ದಾರೆ. ಪ್ರಸ್ತುತ Devaraja Arasu truck terminal limited ನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಬೆಂಗಳೂರು ಮಾತ್ರವಲ್ಲದೆ ಹುಬ್ಬಳ್ಳಿ, ಹೊಸಪೇಟೆ, ಮೈಸೂರು, ಗುಂಡ್ಲುಪೇಟೆ, ಯಲ್ಲಾಪುರಗಳಲ್ಲಿ ಟ್ರಕ್ ಟರ್ಮಿನಲ್ ಸ್ಥಾಪನೆಯನ್ನ ಮಾಡೋದಕ್ಕೆ ಕಾರ್ಯಪ್ರವೃತ್ತರಾಗಿದ್ದಾರೆ. ಈಗಾಗಲೇ ಬೆಂಗಳೂರಿನ ದಾಸನಪುರದಲ್ಲಿ ಇದರ ಪ್ರಮುಖ ಟರ್ಮಿನಲ್ ಸ್ಥಾಪನೆಯಾಗಿದೆ. ತಮ್ಮ ಈವರೆಗಿನ ಸಾಧನೆಗೆ ತಮ್ಮ ಧರ್ಮಪತ್ನಿಯಾದ ಶಾರದಾ ಅವರೇ ಕಾರಣ ಅಂತ ಹೇಳುವಂಥ ಚೆನ್ನಾರೆಡ್ಡಿ ಅವರಿಗೆ ಇಬ್ಬರು ಮಕ್ಕಳಿದ್ದು, ಮಗ ನವೀನ್ ರವರು ಪ್ರಸ್ತುತ Federation of Karnataka Lorry Owners ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಆಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದು, ಮಗಳು ಗೃಹಿಣಿಯಾಗಿದ್ದಾರೆ. ಇಂದು ಚೆನ್ನಾರೆಡ್ಡಿ ಅವರ ಸ್ವಗೃಹದಲ್ಲಿ ಎಂಬತ್ತೆಂಟನೇ ವರ್ಷದ ಹುಟ್ಟುಹಬ್ಬವನ್ನು ಕೆಸಿಟಿಎ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಸಂಭ್ರಮಾಚರಣೆಯಿಂದ ಆಚರಣೆ ಮಾಡಿದರು. ಕೆಸಿಟಿಎ ಅಧ್ಯಕ್ಷರಾದಂತಹ ಮುನಿಕೃಷ್ಣಾರೆಡ್ಡಿಯವರು ಹಾಗೂ ಪದಾಧಿಕಾರಿಗಳು ಸಂಭ್ರಮಾಚರಣೆಯಿಂದ ಆಚರಣೆ ಮಾಡಿದರು. ಎಂಬತ್ತೆಂಟರ ಇಳಿ ವಯಸ್ಸಿನಲ್ಲೂ ಕೂಡ ರಾಜ್ಯದ ಟ್ರಾನ್ಸ್ಪೋರ್ಟ್ ಉದ್ಯಮಕ್ಕೆ ಮತ್ತಷ್ಟು ಸೇವೆ ಸಲ್ಲಿಸುವಂತಹ ಹಂಬಲ ಹೊಂದಿರುವಂತಹ ಶ್ರೀಯುತರಾದ ಚೆನ್ನಾರೆಡ್ಡಿ ಅವರಿಗೆ ರಾಜ್ಯದ ಸಾರಿಗೆ ಉದ್ಯಮದ ಎಲ್ಲ ಮಾಲೀಕರು ಹಾಗೂ ಚಾಲಕರ ಪರವಾಗಿ, ಜೊತೆಗೆ N C I B Times Media ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.